ನಾವು ಧಕ್ಕೆ ಬರ್ತಕ್ಕಂಥ ಮಾತು ಮಾತಾಡಿದ್ರೆ ಅದನ್ನ ಖಂಡಿಸ್ತೀನಿ. ನಾನು ನೋಡಿಲ್ಲ ಅವ್ರು ಹೇಳಿರ್ತಕ್ಕಂಥದ್ದು, ಬಟ್ ಗೋಯಿಂಗ್ ಬೈ you ಒಳ್ಳೇದಲ್ಲ. ನಮ್ಮ ನಮ್ಮ ಪಕ್ಷ ನಮ್ಮದು ಡಬಲ್ ಡೆಕ್ಕರ್ ಬಸ್ ಇದ್ದಂಗೆ, ಯಾರನ್ನ ಬರ್ಬೋದು ಯಾರನ್ನ ಹೋಗ್ಬೋದು. ಸೊ ಸ್ವಾಗತ ಮಾಡ್ತೀವಿ. ನಮ್ಮ ಪಕ್ಷದ ಏನು ಸಿದ್ಧಾಂತಗಳನ್ನು ಒಪ್ಪಿ, ರಾಹುಲ್ ಗಾಂಧಿಯವರ ಒಂದು ನೇತೃತ್ವವನ್ನು ಒಪ್ಪಿ, ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವವನ್ನು ಒಪ್ಪಿ ಬಂದರೆ ಹೋಲ್ ಹಾರ್ಟೆಡ್ಲಿ welcome ನಾನು ಮಾಡ್ತೀನಿ. ಅದನ್ನು ತಗೋಬೇಕು ತಗೋಬಾರ್ದು ಪಕ್ಷದ ಮುಖಂಡರು ತೀರ್ಮಾನ ಮಾಡ್ತಾರೆ. ಇವತ್ತುವರೆಗೆ ಪ್ರಶ್ನೆ ಬಿಟ್ಟರೆ ಬೇರೆ ಏನನ್ನು ಕೇಳಿದೀವಾ? ಇಪ್ಪತ್ತೊಂಬತ್ತು ಸಾವಿರ ಇರ್ತಕ್ಕಂಥ ಬಂಗಾರ ತೊಂಬತ್ತು ಸಾವಿರ ರೂಪಾಯಿ ಯಾಕಾಯಿತು? ಐವತ್ತಾರು ರೂಪಾಯಿ ಇರ್ತಕ್ಕಂಥ ಡಾಲರು ತೊಂಬತ್ತು ರೂಪಾಯಿ ಯಾಕಾಗಿದೆ? ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥ ಜಿ ಡಿ ಪಿ ಐದು ಪಾಯಿಂಟ್ ಮೂರು ಪರ್ಸೆಂಟ್ ಯಾಕಾಗಿದೆ? ಐವತ್ತೈದು ಲಕ್ಷ ರೂಪಾಯಿ ಇರ್ತಕ್ಕಂಥ ಸಾಲ ಇನ್ನೂರ ಇಪ್ಪತ್ತೈದು ಲಕ್ಷ ರೂಪಾಯಿ ಯಾಕಾಗಿದೆ? ಎಪ್ಪತ್ತಾರನೇ ಸಾಲಿನಿರ್ತಕ್ಕಂಥ ನಮ್ಮ ಏನು, ಯಾಕಂದರೆ ಈ ದೇಶದಲ್ಲಿ ಒಬ್ಬರನ್ನ ದೇವರು ಮಾಡಿ ನಿಂದಿರ್ಸ್ಬಿಟ್ಟಾರೆ ಅವರು. ಈ ದೇಶಕ್ಕೆ ಬಿ ಜೆ ಪಿ ಅನಿವಾರ್ಯ ಅಲ್ಲ, ಕಾಂಗ್ರೆಸ್ ಅನಿವಾರ್ಯ ಅಲ್ಲ. ಈ ದೇಶ ಪ್ರತಿಯೊಬ್ಬರದಿದೆ. ಬಿ ಜೆ ಪಿಯವರು ಅವ್ರ ಮನೆ ಮಂದಿ ಏನು ರೊಕ್ಕ ತಂದು ಹಾಕಂಗಿಲ್ಲ, ಕಾಂಗ್ರೆಸ್ನವ್ರ ಮನೆಯಿಂದ ರೊಕ್ಕ ತಂದು ಹಾಕಂಗಿಲ್ಲ. ಎ ಒನ್ಲಿಂದ ಹಿಡಿದು ಎ ಟೂ ವರೆಗೆ ಹಿಡಿದು ನಲ್ವತ್ತೆಂಟು ಜನ ಅದಕ್ಕೆ ಕೇಸ್ ಆಗಿತ್ತು. ನಲ್ವತ್ನಾಲ್ಕು ಜನ ಮರ್ಡರ್ ಆಗಿದ್ದಾರೆ ರೀ. ಫಾರ್ಟಿ ಫೋರ್ ಪೀಪಲ್ ಮರ್ಡರ್ ಆಗಿ ಪ್ರಪಂಚದಲ್ಲಿ ಇಂಥ ಒಂದು ದೊಡ್ಡ ಮರ್ಡರ್ ಎಲ್ಲೇ ಆಗಿಲ್ಲ. ಯಾರ್ಯಾರು ವಿಟ್ನೆಸ್ಗಳಿದ್ದಾರೆ, ನಲ್ವತ್ನಾಲ್ಕು ಜನ ಮರ್ಡರ್ ಆಗಿದ್ದಾರೆ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಿಂದ. ಹದಿನೇಳು ನೂರು ಕೋಟಿ ಯಾರಿಗೆ ಜಿಯೋಗೆ ಬಿಲ್ ರೇಸ್ ಮಾಡಬೇಕು, ಬಿಲ್ಲು ರೇಸ್ ಮಾಡಿಲ್ಲ ಇವರು, ಬಿಲ್ ರೇಸ್ ಮಾಡಿಲ್ಲ ಬಿ ಎಸ್ ಎನ್ ಎಲ್ ಅವರು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಜೋಶಿ ಸಾಹೇಬರು. ಚೈನಾ ನಾವು ಸೇಮ್ ಪಾಪ್ಯುಲೇಷನ್ ಇದೀವಿ, ಅವ್ರು ಯಾಕೆ ಇಪ್ಪತ್ತು ಟ್ರಿಲಿಯನ್ ಡಾಲರ್ ಇದ್ದಾರೆ? ಇವತ್ತು ತೊಂಬತ್ತು ಪರ್ಸೆಂಟ್ ಈಗ ಮಳೆ ಬರ್ತದಲ್ಲ, ಛತ್ರಿಗಳು ತರ್ತಿರಲ್ಲ ನೀವು, ಛತ್ರಿಗಳು ತೊಂಬತ್ತೈದು ಪರ್ಸೆಂಟ್ ಇಂಪೋರ್ಟ್ ಆಗಿದೆ ಚೈನಾನಿಂದ. ಈಗ ತೊಂದರೆ ಅಂತೂ ಇದೆ. ಈ ಬೆನ್ನಿ ಹಳ್ಳ ಆಮೇಲೆ ತುಪ್ಪರಿ ಹಳ್ಳ ಏನಿದೆ ನಮಗೆ ಯಾವಾಗಲೂ, ಯಾಕಂದರೆ ಇದಕ್ಕೆ ಒಂದು ಕ್ಯಾಚ್ಮೆಂಟ್ ಏರಿಯಾ ಅಲ್ಲ. ಬೆಲ್ಗಾಮ್ಲಿಂದ ಹಿಡಿದು, ಶಿಗ್ಗಾವ್ಲಿಂದ ಹಿಡಿದು, ಕುಂದಗೋಳಿಂದ ಹಿಡಿದು, ಹಾವೇರಿಯಿಂದ ಹಿಡಿದು, ಗದಗ್ಲಿಂದ ಹಿಡಿದು ಇವೆಲ್ಲ ಸಂಪೂರ್ಣ ಕ್ಯಾಚ್ಮೆಂಟ್ ಏರಿಯಾ. ನೀರು ಇಲ್ಲಿಗೆ ಬರ್ತಕ್ಕಂಥದ್ದು. ಲಾಸ್ ಆಫ್ ಲೈಫ್ ಆಗಬಾರ್ದು, ವಿಶೇಷವಾಗಿ ಲಾಸ್ ಆಫ್ ಲೈಫ್ ಆಗಬಾರ್ದು, ಅವೇರ್ನೆಸ್ ಆಗ್ಬೇಕು ಅನ್ನೋದಕ್ಕೆ ಬಂದಿರತಕ್ಕಂಥದ್ದು ಒಂದು. ಎರಡನೇದು, ಇನ್ನು ಮಳೆ ಇವತ್ತಿಗೆಲ್ಲ ಇನ್ನು ಮೂರು ತಿಂಗಳ ಮಳೆಗಾಲ ಇರ್ತಕ್ಕಂಥದ್ದಿದೆ. ಸೊ ನಮಗೆ ಯಾವುದು ಈ ಡೀಪ್ ಲೈಂಗ್ ಅಂದರೆ ಯಾವುದು ಎಕ್ಸ್ಪೋಸ್ ಆಗಿರ್ತಕ್ಕಂಥ ವಿಲೇಜಸ್ಗಳು ಯಾವಿದಾವೆ, ಜಾಸ್ತಿ ಮಳೆ ಬಂದರೆ ಜನಕ್ಕೆ ತೊಂದರೆ ಆಗ್ತಕ್ಕಂಥ ವಿಲೇಜಸ್ ಯಾವುಗಳು ಅದನ್ನ ಐಡೆಂಟಿಫೈ ಮಾಡಿದ್ದೀವಿ. ಸರ್ಕಾರ ಮೊದಲಿಂದ ಐಡೆಂಟಿಫೈ ಮಾಡಿದೆ. ಅದಕ್ಕೊಂದು ಟಾಸ್ಕ್ ಫೋರ್ಸ್ ಕಮಿಟಿ ರೆಡಿ ಮಾಡಬೇಕು, ಆ ವಾಲಂಟಿಯರ್ಸ್ನ ರೆಡಿ ಮಾಡಬೇಕು. ಏನನ್ನ ಒಂದು ಅಕಸ್ಮಾತ್ ಆಕಸ್ಮಿಕವಾಗಿ ಜಾಸ್ತಿ ಮಳೆ ಬಂದ ಸಂದರ್ಭದಲ್ಲಿ ಜನಕ್ಕೆ ತೊಂದರೆ ಆಗಬಾರ್ದು, ಲೈಫ್ ಲಾಸ್ ಆಗಬೇಕೆಂಬುದು ಒಂದು. ಎರಡನೇದು, ಮೊನ್ನೆ ನಮ್ಮ ಸರ್ಕಾರ ಕೋನರೆಡ್ಡಿಯವರು ಭಾಳ ಕಳೆದ ಎರಡು ವರ್ಷದಿಂದ ಹೋರಾಟ ಮಾಡಿ ಸುಮಾರು ಇನ್ನೂರು ಕೋಟಿ ವೆಚ್ಚದಲ್ಲಿ ಇದು ಸಿಲ್ಟ್ ಲಿಫ್ಟ್ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಆಲ್ರೆಡಿ ಟೆಂಡರ್ ಆಗಿದೆ. ಇನ್ನೊಂದು ವಾರದಲ್ಲಿ ಟೆಂಡರ್ ಕಂಪ್ಲೀಟ್ ಆಗ್ಬೋದು. ಬಟ್ ಅದು ನೆಕ್ಸ್ಟ್ ಇಯರಿಗೆ ಮಾಡಲಿಕ್ಕಾಗತ್ತೆ. ಸೊ ಅದು ಮಾಡೋದ್ರಿಂದ ನೆಕ್ಸ್ಟ್ ಇಯರ್ ನಾವು ಟೆಂಡರು ಆಗಿ ಪ್ರಕ್ರಿಯೆ ಆದಮೇಲೆ ಸಿಲ್ಟ್ ರಿಮೂವ್ ಆದರೆ ಬಹುತೇಕ, ಯಾಕಂದರೆ ಇಷ್ಟುವರೆಗೆ ಇಷ್ಟು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಾಗಿ ದುಡ್ಡು ಖರ್ಚು ಮಾಡಿ ಸಿಲ್ಟ್ ಎತ್ತಕ್ಕಂಥ ಕಾರ್ಯಕ್ರಮ ಸರ್ಕಾರ ಮಾಡಿರಲಿಲ್ಲ. ಇವತ್ತು ಅವರು ಮುತುವರ್ಜಿ ವಹಿಸಿ ಭಾಳ ಪಟ್ಟನ್ನು ಹಿಡಿದು ಡಿ ಸಿ ಎಮ್ಮಿಗಾಗಿರಲಿ ಸಿ ಎಮ್ಮಿಗಾಗಿರಲಿ ಎಲ್ಲರನ್ನ ಒತ್ತಡ ಮಾಡಿ ಇವತ್ತು ಹೆಚ್ಚಿನ ಗ್ರ್ಯಾಂಟು ಅವ್ರು ತಂದಿದ್ದಾರೆ. ಸೊ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆ ಟೆಂಡರು ಜಾರಿಯಾಗಿ ಕೆಲಸ ಪ್ರಾರಂಭ ಆದರೆ ಸ್ವಲ್ಪ ಮಟ್ಟಿಗೆ ಬಹುತೇಕ around but at least for next five ten years we should not have any problem. ಯಾಕಂದರೆ ಸಿಲ್ಟ್ ತೆಗೆದಾದ್ಮೇಲೆ ಸಿಲ್ಟ್ ಫಿಲ್ ಆಗೋದು ಇದು ಪ್ರಾಬ್ಲಮ್ ಇದೆ. ಸೊ I personally feel ಇದೊಂದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ಲಿಕ್ಕೆ ಕಾಣ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಆಮೇಲೆ ಅರ್ಲಿ ಮಾನ್ಸೂನ್ ಬೇರೆ ಆಗಿದೆ ಈ ಟೈಮು, ಅರ್ಲಿ ಹೆವಿ ರೇನ್ಸ್ ಬೇರೆ ಆಗಿದೆ. ಬಂದಿರತಕ್ಕಂಥ ಉದ್ದೇಶ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನಿನ್ನೆ ನಾವು ಮೀಟಿಂಗ್ನಲ್ಲಿ ಟಾಸ್ಕ್ ಫೋರ್ಸ್ ಕಮಿಟಿ ಏನು ನಮ್ಮ ಈ ಫೈರ್ ಡಿಪಾರ್ಟ್ಮೆಂಟ್ ಇದೆ, ಅವ್ರ ನೇತೃತ್ವದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ರೆಡಿ ಮಾಡಿ ಎಲ್ಲಿ ಬೋಟ್ ಹಾಕಬೇಕು, ಯಾರಿಗೆ ಲೈಫ್ ಸೇವಿಂಗ್ ಜಾಕೆಟ್ಸ್ ಬೇಕಾಗ್ತವೆ, ಎಷ್ಟು ಜನ ಇದ್ದಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಓವರ್ ಆಲ್ ಡೀಟೇಲ್ ಆಗಿ ನಾವು ಇವತ್ತು ಸ್ಟಡಿ ಮಾಡಿಬಿಟ್ಟು ಗ್ರಾಮ ಪಂಚಾಯತಿ ವೈಸು ಎಲ್ಲಿ ಭಾಳ ಎಫೆಕ್ಟ್ ಆಗ್ತಕ್ಕಂಥ ವಿಲೇಜಸ್ಗಳಿದ್ದಾವೆ ಅದನ್ನು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಈ ಟೀಮ್ಗಳನ್ನು ಹಾಕ್ತಾರೆ ಸರ್ ಈಗ?
ಮಾಡ್ತೀವಿ. ಇದಾದಮೇಲೆ ಇದೆಲ್ಲ ಸಂಪೂರ್ಣ ವಿಸಿಟ್ ಆದಮೇಲೆ ಇವತ್ತು ಮಾಕ್ ಡ್ರಿಲ್ ಮಾಡ್ತೀವಿ. ಅವರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ ರೀ, ನಾವು ಕರ್ನಾಟಕದವರು, ನಾವು ಕನ್ನಡಿಗದವರು, ನಮಗೆ ನಮ್ಮ ನಮ್ಮ ನೆಲ ಮೇಲೆ, ನಮ್ಮ ಏನು ಲ್ಯಾಂಗ್ವೇಜ್ ಮೇಲೆ ನಮಗೆ ಅದರ ಮೇಲೆ ಅಭಿಮಾನ ಇದೆ. ಅವ್ರು ಹಂಗೆ ಮಾತನಾಡಿರ್ತಕ್ಕಂಥದ್ದು ಏನು ನಾನು ನೋಡಿಲ್ಲ. ಬಟ್ ಆ ಥರ ನಮ್ಮ ಕನ್ನಡಿಗರಿಗೆ, ಕನ್ನಡ ಲ್ಯಾಂಗ್ವೇಜಿಗೆ ಏನನ್ನ ಏನು ಗಾಂಧಿಯವರ ಒಂದು ನೇತೃತ್ವವನ್ನು ಒಪ್ಪಿ, ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವವನ್ನು ಒಪ್ಪಿ ಬಂದರೆ whatever he has told in case ನಮ್ಮ ಸೆಂಟಿಮೆಂಟ್ಸು, ನಮ್ಮ ಕನ್ನಡಿಗರ ಸೆಂಟಿಮೆಂಟ್ಸು, ನಮ್ಮ ಲ್ಯಾಂಗ್ವೇಜಿಗೆ ಏನನ್ನ ಆ ಥರ ಅಪಮಾನ ಆಗಿರ್ತಕ್ಕಂಥ ಮಾತು ಮಾತನಾಡಿದರೆ ನಾನು ಖಂಡಿಸ್ತೇನೆ. ಅವರು ಒಳ್ಳೇದಲ್ಲ. ನಮ್ಮ ನಮ್ಮ ಪಕ್ಷ ನಮ್ಮದು ಡಬಲ್ ಡೆಕ್ಕರ್ ಬಸ್ ಇದ್ದಂಗೆ, ಯಾರನ್ನ ಬರ್ಬೋದು ಯಾರನ್ನ ಹೋಗ್ಬೋದು. ಸೊ ಸ್ವಾಗತ ಮಾಡ್ತೀವಿ. ನಮ್ಮ ಪಕ್ಷದ ಏನು ಸಿದ್ಧಾಂತಗಳನ್ನು ಒಪ್ಪಿ, ರಾಹುಲ್ ಗಾಂಧಿಯವರ ಒಂದು ನೇತೃತ್ವವನ್ನು ಒಪ್ಪಿ, ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವವನ್ನು ಒಪ್ಪಿ ಬಂದರೆ ಹೋಲ್ ಹಾರ್ಟೆಡ್ಲಿ welcome ನಾನು ಮಾಡ್ತೀನಿ. ಅದನ್ನು ತಗೋಬೇಕು ತಗೋಬಾರ್ದು ಪಕ್ಷದ ಮುಖಂಡರು ತೀರ್ಮಾನ ಮಾಡ್ತಾರೆ. ಇಲ್ಲ, ನಮ್ಮ ಮಾನಸಿಕ ಈಗ ಅವರು ಏನಾಗಿದೆ ಅಂತಂದರೆ ಹನ್ನೊಂದು ವರ್ಷ ಅವ್ರು ಅಧಿಕಾರದಲ್ಲಿದ್ದಾರೆ. ಅವ್ರಿಗೇನಾಗಿದೆ, ಅವ್ರ ವಿರುದ್ಧವಾಗಿ ಏನೋ ಒಂದು ಮಾತು ಹೇಳಬಾರ್ದು. ಯಾರನ್ನ ವಿರುದ್ಧವಾಗಿ ಅವ್ರಿಗೆ ಏನೋ ಒಂದು ಮಾತು ಹೇಳ್ಬಿಟ್ರೆ ಎಲ್ಲರೂ ಇದೇ ರೀತಿಯಾಗಿ ಅಲಿಗೇ ಅಲಿಗೇಷನ್ ಮಾಡ್ತಾರೆ. ಕಳೆದ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮಗಳು, ಇದು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಆಗಿರ್ತಕ್ಕಂಥ ಕಾರ್ಯಕ್ರಮಗಳು, ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ಇದೇ ತೊಗೊಳೋಣ, ಜಾಸ್ತಿ ಬೇಡ. ಒಂದಕ್ಕೊಂದು ಒಂದಕ್ಕೊಂದು ನೀವೇ ಕುತ್ಕೊಳ್ರಿ, ನಾವೊಂದು ನಿಮಗೆ ಹೇಳ್ತೀವಿ, ನೀವು ಅವ್ರನ್ನ ಕೇಳ್ರಿ, ಅವ್ರು ಹೇಳಿದ್ದು ನೀವು ನಮ್ಮನ್ನು ಕೇಳ್ರಿ. ಹಿಂಗೆ ಮಾಡ್ಕೊಂತ ಹೋದ್ರೆ ಸ್ವಲ್ಪ ಬೈಲಿಗೆ ಬರ್ತಾರೆ. ಅವ್ರು ಬರೋದು ಆರ್ಕೆ ಉತ್ತರ ಕೊಡೋದು ಹೋಗ್ಬಿಡೋದು, ಆರ್ಕೆ ಉತ್ತರ ಕೊಡೋದು ಹೋಗೋದಾದರೆ ಸ್ವಲ್ಪ ಮತ್ತೆ ಸ್ವಲ್ಪ ಅವ್ರಿಗೆ ವಜ್ಜೆ ಭಾಳ ಐತೆ ಮೇಲಿಂದ. ಸೊ ಸೌಕಾರ ಪಾರ್ಟಿ ಅದು, ಸೊ ಎಲ್ಲ ಗ್ರಿಪ್ನಲ್ಲಿರ್ತಕ್ಕಂಥ ಪಾರ್ಟಿ, ಹಂಗಾಗಿ ಸ್ವಲ್ಪ ಮೈಲೇಜ್ ಇದೆ ಅವರಿಗೆ ಅಷ್ಟೇ. ಬಿ ಜೆ ಪಿ ನಾಯಕರು ಈಗ ನೆಹರು ಬಗ್ಗೆ ಸಿಂಗ್ಲರಾಗಿ ಮಾತಾಡ್ಬಿಡ್ಬೋದು, ನೆಹರು ಸಾಹೇಬರು ಇವತ್ತಿಗೂ ನೆಹರು ಬಗ್ಗೆ ಸಿಂಗ್ಲರಾಗಿ ಮಾತಾಡ್ಬಿಡ್ಬೋದು, ಹೆಂಗೆ ಬೇಕಾದಂಗೆ ಮಾತಾಡ್ಬೋದು. ನಾವು ಇವತ್ತುವರೆಗೆ ಪ್ರಶ್ನೆ ಬಿಟ್ಟರೆ ಬೇರೆ ಏನನ್ನ ಕೇಳಿದೀವ? ಇಪ್ಪತ್ತೊಂಬತ್ತು ಸಾವಿರ ಇರ್ತಕ್ಕಂಥ ಬಂಗಾರ ತೊಂಬತ್ತು ಸಾವಿರ ರೂಪಾಯಿ ಯಾಕಾಯಿತು? ಐವತ್ತಾರು ರೂಪಾಯಿ ಇರ್ತಕ್ಕಂಥ ಡಾಲರು ತೊಂಬತ್ತು ರೂಪಾಯಿ ಯಾಕಾಗಿದೆ? ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥ ಜಿ ಡಿ ಪಿ ಐದು ಪಾಯಿಂಟ್ ಮೂರು ಪರ್ಸೆಂಟ್ ಯಾಕಾಗಿದೆ? ಐವತ್ತೈದು ಲಕ್ಷ ರೂಪಾಯಿ ಇರ್ತಕ್ಕಂಥ ಸಾಲ ಇನ್ನೂರ ಇಪ್ಪತ್ತೈದು ಲಕ್ಷ ರೂಪಾಯಿ ಯಾಕಾಗಿದೆ?
ಎಪ್ಪತ್ತಾರನೇ ಸಾಲಿರ್ತಕ್ಕಂಥ ನಮ್ಮ ಏನು ಪಾಸ್ಪೋರ್ಟು ಇವತ್ತು ನೂರ ನಲವತ್ತಾರನೇ ಸ್ಥಾನಕ್ಕೆ ಹೋಗಿದೆ. ಜಿ ಡಿ ಪಿ ನಾಲ್ಕು ಟ್ರಿಲಿಯನ್ ಮುಟ್ಟಿದ್ರು ಕೂಡ ಇವತ್ತು ನಮ್ಮದು ಪರ್ ಕ್ಯಾಪಿಟಲ್ ಇನ್ಕಮ್ ನೂರ ನಲವತ್ತಾರು ಸ್ಥಾನದಾಗಿದೆ. ಇದು ಒಳ್ಳೆ ಪ್ರಶ್ನೆ ಎಲ್ಲ ಕೇಳೋದು. ಯಾಕಂದರೆ ಈ ದೇಶದಲ್ಲಿ ಒಬ್ಬರನ್ನ ದೇವ್ರು ಮಾಡಿ ನಿಂದಿರ್ಸ್ಬಿಟ್ಟಾರೆ ಅವರು. ಈ ದೇಶಕ್ಕೆ ಬಿ ಜೆ ಪಿ ಅನಿವಾರ್ಯ ಅಲ್ಲ, ಕಾಂಗ್ರೆಸ್ ಅನಿವಾರ್ಯ ಅಲ್ಲ. ಈ ದೇಶ ಪ್ರತಿಯೊಬ್ಬರದಿದೆ. ಬಿ ಜೆ ಪಿಯವರು ಅವ್ರ ಮನೆ ಮಂದಿ ಏನು ರೊಕ್ಕ ತಂದು ಹಾಕಂಗಿಲ್ಲ, ಕಾಂಗ್ರೆಸ್ನವ್ರ ಮನೆಯಿಂದ ರೊಕ್ಕ ತಂದು ಹಾಕಂಗಿಲ್ಲ. ನಾವು ಹೇಳ್ತಕ್ಕಂಥದ್ದು ಏನು ಸ್ಥಿತಿಗಳಿದಾವೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಯಾವುದೇ ಒಂದು ಸಂದರ್ಭದಲ್ಲಿ ಏನಾದ್ರು ವೈಯಕ್ತಿಕವಾಗಿ ಬಂದ್ಬಿಡೋದು. ಏನೇ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ರಿ ವೈಯಕ್ತಿಕವಾಗಿ ಬಂದ್ಬಿಡೋದು. ವೈಯಕ್ತಿಕವಾಗಿ ನೀವು ಯಾಕೆ ಬರ್ತೀರಿ ನಮ್ಮ ಮೇಲೆ? ನಾವೇನು ವೈಯಕ್ತಿಕವಾಗಿ ಮಾತಾಡಿವಾ? ಇವರೇ ಅಧಿಕಾರದಲ್ಲಿದ್ದು ಇವರೆಲ್ಲರನ್ನ ವೈಯಕ್ತಿಕವಾಗಿ ಮಾತನಾಡ್ತಾರೆ. ನೆಹರು ಸಾಹೇಬ್ರ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ, ರಾಹುಲ್ ಗಾಂಧಿ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ. ಅಧಿಕಾರದಲ್ಲಿ ನೀವಿದ್ದೀರಿ, ನೀವು ಇವತ್ತು ಜನರ ಸಮಸ್ಯೆಗೆ ಏನು ಕಂಡಿಡ್ದಿರಿ, ನೀವೇನು ಮಾಡಿದಿರಿ? ಒಂದೇನು ರಿಪೋರ್ಟ್ ಕಾರ್ಡ್ ಇದೆಯಾ? ಏನನ್ನ ರಿಪೋರ್ಟ್ ಕಾರ್ಡ್ ಇದೆಯಾ? ಏನನ್ನ ಮಾಡಿದಾರೆ ಅಂತ ಜೋಶಿ ಸಾಹೇಬ್ರು ಹೇಳ್ತಾರೆ. ರಿಪೋರ್ಟ್ ಕಾರ್ಡು ಹೇಳಕ್ಕೆ ಹೇಳ್ರಿ. ಒಂದೇ ಒಂದು ಫೋನ್ ನಂಬರ್ನಲ್ಲಿ ಹೋಗಿ ಮೋದಿ ಸಾಹೇಬ್ರು ಕೇಳ್ರಿ, ಎಂ ಪಿ ಸ್ಟೇಟ್ನಲ್ಲಿ ಒಂದೇ ಒಂದು ಇದು ಪ್ರಧಾನಮಂತ್ರಿ ಏನು ನಮ್ಮ ಪ್ರಧಾನಮಂತ್ರಿ ಇದು ಭೀಮಾ ಯೋಜನೆ ಇದೆ, ಯಾವ್ದು health P M case ಅಲ್ಲಲ್ಲ, ಫಸಲಲ್ಲ, ಹೆಲ್ತ್ ಹೆಲ್ತ್ ಭೀಮಾ ಆಬಾ ಕಾರ್ಡ್ದಿದೆಯಲ್ಲ, ಒಂದೇ ಒಂದು ಮೊಬೈಲ್ ನಂಬರಿಗೆ ಮೂವತ್ತೈದು ಸಾವಿರ ಕೋಟಿ ಹೊಡ್ಕೊಂಡಿದ್ದಾರೆ.
P M Kisan.
ಒಂದೇ ಒಂದು ಮೊಬೈಲ್ ನಂಬರಿಗೆ, ಒಂದೇ ಒಂದು ಮೊಬೈಲ್ ನಂಬರಿಗೆ ಏಳು ಲಕ್ಷ ಜನ ಬೆನಿಫಿಷರಿ ಒಂದೇ ನಂಬರಿಗಾಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ವ್ಯಾಪಂ ಕೇಸ್ ಅಂತ ಆಯಿತು, ಗೊತ್ತದ ನಿಮ್ಗೆ? ವ್ಯಾಪಂ ಕೇಸು ಗೊತ್ತಿದೇನ್ರಿ? ವ್ಯಾಪಂ ಕೇಸು ನಲ್ವತ್ನಾಲ್ಕು ಜನ ಮರ್ಡರ್ ಆಗಿದ್ದಾರೆ. ಎಷ್ಟು ರೀ? ಎಷ್ಟು? ಇದ್ರ ಬಗ್ಗೆ ಚರ್ಚೆ ಎಲ್ಲ ಐತಾ? ಯಾವ್ದನ್ನ ಒಳ್ಳೆ ಹಾಲಿವುಡ್ ಮೂವಿ ಮಾಡ್ಬೋದು ಇದು. ಇವತ್ತು ಬಿ ಎಸ್ ಎನ್ ಎಲ್ ಕಳೆದ ಹನ್ನೊಂದು ವರ್ಷದಿಂದ ಹದಿನೇಳು ನೂರು ಕೋಟಿ ಯಾರಿಗೆ ಜಿಯೋಗೆ ಬಿಲ್ ರೇಸ್ ಮಾಡಬೇಕು, ಬಿಲ್ಲು ರೇಸ್ ಮಾಡಿಲ್ಲ ಇವರು, ಬಿಲ್ ರೇಸ್ ಮಾಡಿಲ್ಲ ಬಿ ಎಸ್ ಎನ್ ಎಲ್ ಅವರು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಜೋಶಿ ಸಾಹೇಬರು. ಇವತ್ತು ಕೋಲ್ ಬ್ಲಾಕ್ಗಳು, ಈ ದೇಶದಲ್ಲಿ ಕೋಲ್ ಬ್ಲಾಕ್ಗಳು ಯಾರಿಗೆ ಸಿಕ್ಕಿದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಈ ಪ್ರಶ್ನೆಗಳು ಕೇಳೋದು ಸರಿದೆ ತಪ್ಪಿದೆಯಾ? ಇಂಥ ವಿಚಾರಗಳು ಏನು ಮಾತಾಡಬಾರ್ದು ಅವರಿಗೆ. ಚೈನಾ ನಾವು ಸೇಮ್ ಪಾಪ್ಯುಲೇಷನ್ ಇದೀವಿ, ಅವ್ರು ಯಾಕೆ ಇಪ್ಪತ್ತು ಟ್ರಿಲಿಯನ್ ಡಾಲರ್ ಇದ್ದಾರೆ? ಇವತ್ತು ತೊಂಬತ್ತು ಪರ್ಸೆಂಟ್ ಈಗ ಮಳೆ ಬರ್ತದಲ್ಲ, ಛತ್ರಿಗಳು ತರ್ತಿರಲ್ಲ ನೀವು, ಛತ್ರಿಗಳು ತೊಂಬತ್ತೈದು ಪರ್ಸೆಂಟ್ ಇಂಪೋರ್ಟ್ ಆಗಿದೆ ಚೈನಾನಿಂದ. ಐವತ್ತು ಬಿಲಿಯನ್ ಡಾಲರ್ ಇರ್ತಕ್ಕಂಥದ್ದು ಏನು ಇಂಪೋರ್ಟ್ ಇತ್ತು, ಇವತ್ತು ಡೆಫಿಸಿಟ್ ನೂರ ಇಪ್ಪತ್ತು ಬಿಲಿಯನ್ ಡಾಲರ್ ಡೆಫಿಸಿಟ್ ಇದೆ. Make in India, make in India ಭಾರಿ ಮಾತಾಡ್ಬಿಟ್ರು, ಒಂದು ಏರ್ ಪಿನ್ ಕೂಡ ಮಾಡೋಕ್ಕಾಗಿಲ್ಲ ಇವ್ರ ಕೈಯಲ್ಲಿ. ಏರ್ ಪಿನ್ನು, ಬಾಚಣಿಕಿ, ಲೈಟು, ಈ ಸಣ್ಣ ಸಣ್ಣ ಎಲೆಕ್ಟ್ರಿಕಲ್ ಐಟಮು, ಈ ದೀಪಿಕಾ ಪಡುಕೋಣೆ ಬಾಂಬು, ಯಾವ ಪಟಾಕಿ ಬಾಂಬ್ಗಳು, ಮತ್ತೆ ಬೇರೆ ಅನ್ಕೋಬೇಡ್ರಿ, ಆ ಬಾಂಬ್ಗಳು ಅಲ್ಲಿಂದನೇ ಬರ್ತವೆ. ಎಲ್ಲಿಂದ ಬರೋದು? ಹಾಂ, ಹಬ್ಬ ನಮ್ಮದು, ಪಟಾಕಿ ಅವ್ರದ್ದು, ಒಡೆಯೋದು ಇವ್ರದ್ದು, ಮತ್ತೆ ಹೇಳೋದು ಇವರೇ ಆಗ್ಲಲ್ಲ, make in India, made in India ಅಂತ. ಇಂಥ ಚರ್ಚೆಗಳಿದಾವ್ರಿ. ಇದು ದೇಶದ ಸಮಸ್ಯೆ. ಇದು ಇದು ಯಾವುದು ಪ್ರ ನಾವೇನು ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥದ್ದಲ್ಲ, ಇದು ಸಮಸ್ಯೆ ಇರ್ತಕ್ಕಂಥ ದೇಶದ ಸಮಸ್ಯೆ ಇದೆ. ಪ್ರತಿಯೊಬ್ಬರಿಗೆ ಹಕ್ಕಿದೆ. ಅವ್ರು ಪ್ರಶ್ನೆ ಕೇಳಬಾರ್ದು, ಪ್ರಶ್ನೆ ಕೇಳಿದ್ರೆ ಮುಗಿಯ ಬೀಳೋದು, ಈ ಥರ ಮಾತಾಡಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ನಮಸ್ಕಾರ.